ಬನ್ನಿ ಇವತ್ತು ತೊಂಡೆಕಾಯಿ ಮತ್ತು ಬಿಳಿ ಕಡಲೆ ರೆಸಿಪಿ ಮಾಡೋಣ. ಬೇಕಾಗುವ ಸಾಮಗ್ರಿಗಳು: ಎಂಟು Byadgi chilli, coriander seeds, black pepper, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸು, ಜೀರಾ, ಒಂದು ಕಪ್ಪಷ್ಟು ತುರಿದ ತೆಂಗಿನಕಾಯಿ, ಒಂದು ಕಪ್ ನೀರು. ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದೆ ಮತ್ತು ಇದನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಒಳ್ಳೆ ಫ್ರೈ ಆಗಿ ಸ್ವಲ್ಪ ತಣ್ಣಗಾಗಲು ಬಿಡಿ. ಇದನ್ನೆಲ್ಲ ಒಂದು ಜಾರಿನಲ್ಲಿ ಹಾಕಿ ಮತ್ತು ಕೊಕೊನಟನ್ನು ಒಳ್ಳೆ ಮಾಡಿ ಫ್ರೈ ಮಾಡಿ ಸ್ವಲ್ಪ ರೋಸ್ಟ್ ಆದ ನಂತರ ಇದನ್ನು ಸಹ ಮಿಕ್ಸಿ ಜಾರಿನಲ್ಲಿ ಹಾಕಿ ಮತ್ತು ಗ್ರೈಂಡ್ ಮಾಡಿ. ನೋಡಿ, ಈಗ ಗ್ರೈಂಡ್ ಮಾಡಿದ ಮಸಾಲ ರೆಡಿಯಾಗಿದೆ. ಮತ್ತು ಈರುಳ್ಳಿ, ಟೊಮ್ಯಾಟೊ, ಮೆಣಸಿನಕಾಯಿ, ತೊಂಡೆಕಾಯಿಯನ್ನು ಕುಕ್ಕರಿನೊಳಗೆ ಹಾಕಿ, ಕಡಲೆಯನ್ನು ಸಹ ಹಾಕಿ ಕುಕ್ಕರ್ನಲ್ಲಿ ಎರಡು ಕಪ್ಪಷ್ಟು ನೀರನ್ನು ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರನ್ನು ಮುಚ್ಚಿ ಎರಡು ವಿಸಿಲ್ ತೆಗೆಯಿರಿ. ಅದಾದ ನಂತರ ಒಂದು ಪ್ಯಾನಲ್ಲಿ ಗ್ರೈಂಡ್ ಮಾಡಿದ ಮಸಾಲವನ್ನು ಒಳ್ಳೆ ಮಾಡಿ ಬೇಯಿಸಿ. ಮಸಾಲವನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮತ್ತು ತೊಂಡೆಕಾಯಿಯನ್ನು ಮತ್ತು
ಕಡಲೆಯನ್ನು ಹಾಕಿ.
ಒಳ್ಳೆ ಮಿಕ್ಸ್ ಮಾಡಿ. ಸ್ವಲ್ಪ ಬೇಯಲಿ ಐದು ನಿಮಿಷ. ಮುಚ್ಚಳವನ್ನು ಹಾಕಿ. Tadka ಕೊಡಲಿಕ್ಕೆ ಒಂದು ಸಣ್ಣ ಪಾತ್ರೆ ತಗೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿ. ಎಣ್ಣೆ ಒಳ್ಳೆ ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕಿ. ಸಾಸಿವೆ ಒಳ್ಳೆ ಬಿಸಿ ಆದ ನಂತರ ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಹಾಕಿ ಆದ ನಂತರ
ಕರಿಬೇವನ್ನು ಹಾಕಿ.
ಒಳ್ಳೆ ಬೇಯ್ದ ನಂತರ
ಮುಚ್ಚಳವನ್ನು ಹಾಕಿ.
ನೋಡಿ, ಈಗ ರೆಡಿಯಾಗಿದೆ. ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.